ಮಹಾಗಣಾಧಿಪತಿಯ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಹದಿನೈದು. ಮಾನವ ರೂಪ ಧರಿಸಿದ ಇಲಿ. ಜನಕ ಮಹಾರಾಜ, ನಿನಗೀಗಾಗಲೇ ಕಾರ್ತೀಕ ಮಾಸದ ವ್ರತ ಮಹಿಮೆಯನ್ನು ತಿಳಿಸುವಲ್ಲಿ ಅನೇಕ ನಿದರ್ಶನಗಳನ್ನು ಕೊಟ್ಟಿದ್ದೇನೆ. ನಿನಗೆ ಈ ಮೊದಲೇ ಹೇಳಿದಂತೆ ಕಾರ್ತೀಕ ಮಾಸದಲ್ಲಿ ಶಿವನಾರಾಯಣರ ಸನ್ನಿಧಿಯಲ್ಲಿ ಮುಸ್ಸಂಜೆಯಲ್ಲಿ ದೀಪಗಳನ್ನು ಹಚ್ಚಿಸುವವರು, ಆ ತಿಂಗಳಲ್ಲಿ ಹರಿಸಂಕೀರ್ತನೆಯಲ್ಲಿ ತೊಡಗುವವರು, ಹರಿಹರ ಸ್ತುತಿ ಮಾಡುವವರು, ದೇವಾಲಯದಲ್ಲಿ ನಾಟ್ಯ ಸೇವೆ ಕೈಗೊಳ್ಳುವವರು ವೈಕುಂಠಕ್ಕೆ ಹೋಗುವರು. ಆದರೆ ದೇವರು ಸ್ಥಿತಿವಂತನಾಗಿಟ್ಟಿದ್ದಾಗಲೂ, ದೇವತಾ ಪೂಜೆ ಕೈಗೊಳ್ಳಲು ಸಾಧ್ಯತೆ ಇದ್ದಾಗಲೂ ಕಾರ್ತೀಕ ಮಾಸದಲ್ಲಿ ದೇವರ ದರ್ಶನವನ್ನು ಮಾಡದವನು ಕಾಲಸೂತ್ರ ಎಂಬ ನರಕದಲ್ಲಿ ಬಿದ್ದು ತೊಳಲಾಡುವನು. ನಿನಗಾಗಲೇ ಹೇಳಿದಂತೆ ಉತ್ಥಾನ ದ್ವಾದಶಿ ಒಂದು ಪರ್ವದಿನ, ಅದು ಹರಿಪ್ರಿಯವಾದ ದಿನ. ಅಂದಾದರೂ ಒಂದು ಪುಣ್ಯ ಕಾರ್ಯ ಮಾಡಿದವನು ಆ ಪುಣ್ಯ ಕಾರ್ಯ ಎಷ್ಟೇ ಅಲ್ಪವಾದರೂ ಫಲ ದೊಡ್ಡದಾಗಿರುವುದು. ಉತ್ಥಾನ ದ್ವಾದಶಿಯಂದು ನಿರ್ಮಲ ಸ್ನಾನ ಮಾಡಿ ಪುಣ್ಯ ಕಾರ್ಯ ಮಾಡಬೇಕು. ಶ್ರೀಹರಿಯನ್ನು ಗಂಧ ಪುಷ್ಪಾಕ್ಷತೆ ಧೂಪ ದೀಪಗಳಿಂದ ಪೂಜಿಸಿ ನೈವೇದ್ಯ ನೀಡಬೇಕು. ಬ್ರಾಹ್ಮಣನಿಗೆ ಸಮಾರಾಧನೆ ಮಾಡಿಸಬೇಕು. ಆಹಾ, ಇದರ ಫಲವನ್ನೆಷ್ಟೊಂದು ಹೇಳೋಣ. ಜನಕ ಮಹಾರಾಜ, ಕಾರ್ತೀಕ ಮಾಸದಲ್ಲಿ ಇಡೀ ತಿಂಗಳು ಹರಿಸನ್ನಿಧಿಯಲ್ಲಾಗಲಿ ಹರಸನ್ನಿಧಿಯಲ್ಲಾಗಲಿ ದೀಪ ಉರಿಸಿದವನು ಅಂತ್ಯದಲ್ಲಿ ವೈಕುಂಠವನ್ನು ಸೇರುವನು. ವಿಷ್ಣುದೂತರೇ ಬಂದು ಅವನನ್ನು ವಿಮಾನದಲ್ಲಿ ಕೂರಿಸಿಕೊಂಡು ಒಯ್ಯುವರು. ಒಂದೊಂದು ಸಲ ತಿಂಗಳು ಪೂರ ಆಗದಿದ್ದಾಗ ಕಾರ್ತೀಕ ಶುಕ್ಲ ತ್ರಯೋದಶಿ, ಚತುರ್ದಶಿ ಹಾಗೂ ಹುಣ್ಣಿಮೆಗಳೆಂದಾದರೂ ಮೂರು ದಿನಗಳಲ್ಲಿ ದೀಪಾರಾಧನೆ ಮಾಡುವವರು ಆಹಾ, ಏನು ಹೇಳಲಿ, ಮಹತ್ಫಲಗಳನ್ನು ಹೊಂದುವರು. ನಾನು ಈ ಮೊದಲೇ ಹೇಳಿದಂತೆ ದೀಪ ಉರಿಸಲಾಗದವನು ಹಚ್ಚಿದ ದೀಪ ಆರಿ ಹೋಗದಂತೆ ತಡೆದವನೂ ಮೋಕ್ಷ ಹೊಂದುವನು, ಪಾಪ ಕಳೆದುಕೊಂಡ ಪುಣ್ಯವಂತನಾಗುವನು. ಅಯ್ಯ ಮಹಾರಾಜ, ನನಗೂ ನಿನಗೆ ಕಾರ್ತೀಕ ವ್ರತ ಕಥೆಗಳನ್ನು ಹೇಳಲು ಹಂಬಲವಾಗುತ್ತಿದೆ. ನೋಡು, ಕಾರ್ತೀಕ ಮಾಸದಲ್ಲಿ ಶಿವನಾರಾಯಣರ ಸನ್ನಿಧಿಯಲ್ಲಿ ಭಕ್ತಿಯಿಂದ ಒಂದು ಹಸುವಿನ ಹಾಲು ಕರೆಯುವಷ್ಟು ಹೊತ್ತಾದರೂ ದೀಪ ಉರಿಸಬೇಕು. ಹಾಗೆ ಮಾಡಿದವನು ಪವಿತ್ರಾತ್ಮನಾಗುವನು. ರಾಜನೇ, ಇದೋ ಇಳಿಯೊಂದು ಮನುಷ್ಯ ರೂಪ ಹೊಂದಿದ ಕಥೆಯನ್ನು ಹೇಳುತ್ತೇನೆ ಕೇಳು. ಬಹುಕಾಲಕ್ಕೆ ಹಿಂದೆ ಒಂದು ಗ್ರಾಮದಲ್ಲಿ ಹೊರವಲಯದಲ್ಲಿ ಒಂದು ದೇವಾಲಯವಿದ್ದಿತ್ತು. ಅಲ್ಲಿ ಯಾವ ಪೂಜೆಯೂ ಇಲ್ಲದೆ ಹಾಳು ಸುರಿಯುತ್ತಿತ್ತು.
ದೇವಾಲಯವು ಶಿಥಿಲವಾಗಿತ್ತು. ದೇವಾಲಯವು ಸರಸ್ವತಿ ನದಿ ತೀರದಲ್ಲಿತ್ತು. ಒಮ್ಮೆ ಒಬ್ಬ ಯೋಗಿಯು ದೇವಾಲಯಕ್ಕೆ ಬಂದನು. ಅವನು ಅಲ್ಲಿ ಸರಸ್ವತಿ ನದಿ ಸ್ನಾನ ಮಾಡಿ ದೇವಾಲಯದಲ್ಲಿ ತಪಸ್ಸು ಆಚರಿಸುವುದರಲ್ಲಿ ನಿರತನಾದನು. ಅವನು ಬಂದ ಮೇಲೆ ದೇವಾಲಯದಲ್ಲಿ ನೀರು ಕಾಣಿಸಿಕೊಂಡು ದಿನೇ ದಿನೇ ಅದು ಶುಚಿಯಾಗತೊಡಗಿತು. ಯೋಗಿಗೆ ದೇವಾಲಯವೇ ತಪೋಭೂಮಿಯಾಯಿತು. ಅವನಾದರೂ ಹಳ್ಳಿಗೆ ಹೋಗಿ ಪ್ರತಿದಿನ ಬತ್ತಿಯನ್ನು ಎಣ್ಣೆಯನ್ನು ತಂದು ಎರಡು ಹಣತೆಗಳನ್ನಿಟ್ಟು ದೇವರ ಸನ್ನಿಧಿಯಲ್ಲಿ ಉರಿಸುತ್ತಿದ್ದನು. ನಿತ್ಯವೂ ಪರಮಾತ್ಮನನ್ನು ಪೂಜಿಸಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ತಪೋನಿಷ್ಠನಾಗುತ್ತಿದ್ದನು. ದೇವಾಲಯದಲ್ಲಿ ಒಂದು ಇಲಿ ವಾಸವಾಗುತ್ತಿತ್ತು. ಅದು ಇಡೀ ದೇವಾಲಯದ ಸುತ್ತ ಒಳಗೂ ಹೊರಗೂ ಓಡಾಡುತ್ತಿತ್ತು. ಅದಕ್ಕೆ ಹಣತೆಯಲ್ಲಿನ ಎಣ್ಣೆ ಕಂಡ ಮೇಲೆ ಸಂತಸವಾಗಿ ಪ್ರತಿನಿತ್ಯ ಅದು ಹಣತೆಯ ಎಣ್ಣೆಯಲ್ಲೇ ಕುಡಿದು ಹಣತೆಯನ್ನು ಅತ್ತಿತ್ತ ಬಿಸಾಡಿ ಹೋಗಿಬಿಡುತ್ತಿತ್ತು. ಒಂದು ದಿನ ರಾತ್ರಿ ಇಲಿಗೆ ತಿನ್ನಲು ಏನೂ ಸಿಗಲಿಲ್ಲ. ಒಂದು ಹಣತೆಯಲ್ಲಿನ ದೀಪ ಆರಿಹೋಗಿ ಅದರಲ್ಲಿ ಹತ್ತಿಯ ಬತ್ತಿ ಮಾತ್ರ ಇದ್ದಿತ್ತು. ಆಗ ಇಲಿ ಆ ಹತ್ತಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಹೋಗಿ ಇನ್ನೊಂದು ಹಣತೆಯಲ್ಲಿದ್ದ ದೀಪದ ಬಳಿ ಬೀಳಿಸಿತು. ಆಗ ಆ ಬತ್ತಿ ಹಣತೆಯಲ್ಲಿದ್ದ ದೀಪ ಪ್ರಕಾಶಮಾನವಾಗಿ ಉರಿಯತೊಡಗಿತು. ಯಾವಾಗ ದೀಪ ಪ್ರಕಾಶಮಾನವಾಗಿ ಉರಿಯತೊಡಗಿತೋ ಆಗ ಇಲಿಯು ತನ್ನ ಮೂಷಕ ರೂಪ ಕಳೆದುಕೊಂಡು ಒಬ್ಬ ಮನುಷ್ಯನಾಗಿ ರೂಪ ತಾಳಿತು. ಆ ಸಮಯದಲ್ಲಿ ಅಲ್ಲಿದ್ದ ಯೋಗಿ ತಪಸ್ಸಿನಲ್ಲಿದ್ದನು. ಇಲಿಯು ಮನುಷ್ಯ ರೂಪ ಧರಿಸಿದೊಡನೆ ಅವನು ಯೋಗಿಯನ್ನು ನೋಡಿ ಅವನ ತಪಸ್ಸಿಗೆ ಭಂಗ ತರದೆ ಅಲ್ಲೇ ತಿರುಗಾಡತೊಡಗಿದನು. ಸ್ವಲ್ಪ ಸಮಯದಲ್ಲಿ ಯೋಗಿ ತಪಸ್ಸಿನಿಂದ ಎಚ್ಚೆತ್ತು ಅಲ್ಲಿನ ಮಾನವನನ್ನು ಕಂಡು, ಯಾರು ನೀನು? ಅಲ್ಲಿಗೆ ಯಾವಾಗ ಬಂದೆ? ಇಲ್ಲಿ ನಿನಗೇನು ಕೆಲಸ ಎಂದು ಕೇಳಿದನು. ಆಗ ಅವನು, ಸ್ವಾಮಿ, ಏನು ಹೇಳಲಿ, ರಾತ್ರಿಯವರೆಗೂ ನಾನು ಈ ದೇವಾಲಯದಲ್ಲೇ ಇಲಿ ರೂಪದಿಂದಿದ್ದೆನು. ಅದು ಹೇಗೋ ಅರಿಯು, ನನಗೆ ಇಲಿ ರೂಪ ಹೋಗಿ ಇದ್ದಕ್ಕಿದ್ದಂತೆ ಮಾನವ ರೂಪ ಪ್ರಾಪ್ತವಾಯಿತು. ನೀವ್ಯಾರೋ ಮಹಾಜ್ಞಾನಿಗಳಿರಬೇಕು. ನಾನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದೇನೋ, ಯಾವ ಪಾಪವನ್ನು ಮಾಡಿ ಇಲಿಯ ರೂಪ ಧರಿಸಿದೆನೋ ತಿಳಿಯದು. ನೀವು ಜ್ಞಾನಿಗಳು. ಈಗ ಯಾವ ಪುಣ್ಯ ಮಾಡಿ ನಾನು ಮಾನವನಾದೆನೋ ಇವನ್ನೆಲ್ಲ ದಯವಿಟ್ಟು ತಿಳಿಸಬೇಕು ಎಂದು ಹೇಳಿ ಅಡ್ಡಬಿದ್ದನು. ಯೋಗಿಯು ಚಕಿತನಾಗಿ ದಿವ್ಯ ದೃಷ್ಟಿಯಿಂದ ಇಲಿಯ ಪೂರ್ವೇತಿಹಾಸವನ್ನು ತಿಳಿದು ಅವನಿಗೆ ಹೇಳತೊಡಗಿದನು. ಅಯ್ಯ ಮಾನವ, ನೀನು ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣನಾಗಿದ್ದೆ. ಆದರೆ ಅನ್ಯ ಮತವನ್ನವಲಂಬಿಸಿ ಕುಟುಂಬವನ್ನು ಕಾಪಾಡಲು ಕೃಷಿ ಮಾಡತೊಡಗಿದೆ. ನಿನಗೂ ಯಾವಾಗಲೂ ಹಣ ಸಂಪಾದನೆಯೇ ಬೇಕಾಗಿದ್ದಿತ್ತು. ಬ್ರಾಹ್ಮಣನಾಗಿಯೂ ನಿತ್ಯಕರ್ಮಗಳನ್ನು ಸ್ನಾನ ಸಂಧ್ಯಾ ವಂದನಾದಿಗಳನ್ನು ಮಾಡದೆ ದೈವನಿಂದೆ ಬ್ರಾಹ್ಮಣನಿಂದೆ ಮಾಡುತ್ತಿದ್ದೆ. ನೀನು ನಿತ್ಯವೂ ಶ್ರಾದ್ದದಂದು ಮಾಡಿದ ಅನ್ನವನ್ನು, ಕಾಗೆ ನಾಯಿಗಳು ತಿನ್ನುವ ಕೆಟ್ಟ ಅನ್ನವನ್ನು ತಿನ್ನುತ್ತಿದ್ದೆ. ಸಜ್ಜನರೆಂದರೆ ನಿನಗೆ ಅಸಡ್ಡೆ ಇತ್ತು.
ದುರಾಚಾರಿಯಾಗಿದ್ದೆ. ನಿನಗಿದ್ದ ಹೆಂಡತಿ ತುಂಬ ಸುಂದರಿಯಾಗಿದ್ದುದರಿಂದ ಅವಳನ್ನು ಕೆಲಸ ಮಾಡಲು ಬಿಡದೆ ಯುಕ್ತಾಯುಕ್ತವನ್ನು ಅರಿಯದೆ ಯಾವಾಗಲೂ ಅವಳೊಂದಿಗೆ ರತಿಕ್ರೀಡೆಯಲ್ಲಿ ಸರಸ ಸಲ್ಲಾಪದಿಂದ ಮಾತನಾಡುವುದರಲ್ಲೇ ಕಾಲ ಕಳೆಯುತ್ತಿದ್ದೆ. ಕನ್ಯೆಯರನ್ನು ಕೊಂಡು ಹೆಚ್ಚಿನ ಬೆಲೆಗೆ ಮಾರುತ್ತಿದ್ದೆ. ಇವೆಲ್ಲ ಪಾಪದ ಕೆಲಸಗಳು ಎಂಬುದನ್ನು ಅರಿಯದಾದೆ. ಅಪಾರ ಹಣವನ್ನು ಸಂಪಾದಿಸಿದ ನೀನು ಅದನ್ನು ಯಾರಾದರೂ ಅಪಹರಿಸಿ ಯಾರು ಎಂದು ಭೂಮಿಯಡಿ ಅಡಗಿಸಿಟ್ಟೆ. ಹೀಗೆ ಕಳೆದ ಜನ್ಮದಲ್ಲಿ ನೀನು ಹಲವಾರು ಪಾಪ ಕಾರ್ಯಗಳನ್ನು ಮಾಡಿದ್ದರಿಂದ ಸತ್ತ ಮೇಲೆ ನರಕದಲ್ಲಿ ಹಲವಾರು ಬಾಧೆಗಳನ್ನು ಅನುಭವಿಸಿ ಈಗ ಇಳಿಯ ಜನ್ಮವನ್ನು ಪಡೆದಿದ್ದೆ. ಈ ದೇವಾಲಯದಲ್ಲಿ ಹಣತೆಯಲ್ಲಿದ್ದ ಎಣ್ಣೆಯನ್ನು ಕುಡಿದು ಬಿಡುತ್ತಿದ್ದೆ. ಇಂದು ನಾನು ಇಟ್ಟ ಎರಡು ದೀಪಗಳಲ್ಲಿ ಒಂದು ಆರಿ ಹೋಯಿತು. ಆಗ ನೀನು ಆರಿ ಹೋಗಿದ್ದ ದೀಪದ ಬತ್ತಿಯನ್ನು ಎತ್ತಿಕೊಂಡು ಹೋಗಿ ಎರಡನೆಯ ಹಣತೆಯಲ್ಲಿ ಇರಿಸಿದೆ. ಆ ಹಣತೆಯಲ್ಲಿ ಉರಿಯುತ್ತಿದ್ದ ಬತ್ತಿಗೆ ನೀನಿರಿಸಿದ ಬತ್ತಿಯೂ ಸೇರಿ ಹೊತ್ತಿ ಉರಿಯತೊಡಗಿತು. ಅಂದರೆ ಸಣ್ಣ ದೀಪವು ದೊಡ್ಡ ದೀಪವಾಗಿ ಬೆಳಗುವಂತೆ ಮಾಡಿದೆ. ಇದನ್ನು ನೀನು ಅರಿಯದೇ ಮಾಡಿದೆಯಾದರೂ ಅದರ ಫಲ ಅಂದರೆ ದೀಪಾರಾಧನೆಯ ಫಲದಿಂದ ನಿನಗೆ ಇಲಿಯ ರೂಪ ಹೋಗಿ ಮನುಷ್ಯ ರೂಪ ಪ್ರಾಪ್ತವಾಯಿತು. ತಿಳಿದೆಯಾ? ಇನ್ನು ಮುಂದೆ ಮಹಾಶಿವನನ್ನು ಶ್ರೀಹರಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಧ್ಯಾನಿಸುತ್ತಿರು. ಕಡೆಯಲ್ಲಿ ನೀನು ಹರಿಯ ಸಾನ್ನಿಧ್ಯವನ್ನು ಸೇರುವೆ ಎಂದು ತಿಳಿಸಿದನು. ಆಗ ಇಲಿ ರೂಪ ಹೋಗಿ ಮಾನವ ರೂಪ ಧರಿಸಿದ ಅವನು ಉದ್ಧಾರವಾದನೆಂದು ಪರಮಾತ್ಮನ ಸೇವೆಯಲ್ಲಿ ಇರತೊಡಗಿದನು. ಜನಕ ಮಹಾರಾಜ, ತಿಳಿದೆಯ ದೀಪಾರಾಧನೆಯ ಮಹತ್ವವನ್ನು ಎಂದು ಹೇಳಿದನು ಎಂಬಲ್ಲಿಗೆ ಕಾರ್ತಿಕ ಪುರಾಣದ ಹದಿನೈದನೇ ಅಧ್ಯಾಯ ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಹದಿನಾರು. ಸರ್ವೇ ಜನ ಸುಖಿನೋ ಭವಂತು.